ಸಿ ಬ್ಯಾಂಕ್ ಚುನಾವಣೆ ಎಲ್ಲರೂ ನೋಡಿದ್ರಿ ಅದಕ್ಕೆ ಅದ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋದಿಲ್ಲ ನಾನು ನನ್ನ ಅನಿವಾರ್ಯ ಅಂದ್ರೆ ನನ್ನ ಒಂದು ಮತಕ್ಷೇತ್ರ ಒಳಗ ನಮ್ಮಂತ ನಮ್ಮ ಅಂದ್ರೆ ನಮ್ಮ ಜೊತೆಗಿರ್ತಕ್ಕಂತ ಎಲ್ಲ ಎಲ್ಲಾ ಒಳಗಲಿ ಅವ್ರ ಸಲುವಾಗಿ ಯುದ್ಧ ಮಾಡೋ ಅವಶ್ಯಕತೆ ಇತ್ತು ಅವ್ರ ಸಲುವಾಗಿ ನಾ ಅದನ್ನ ಮಾಡಿದೇನೆ ಯಾಕಂದ್ರೆ ನಮ್ ಮೇಲೆ ನಂಬಿಕೆ ಇದ್ದ ನಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡು ಬಹಳಷ್ಟು ಜನ ನಮ್ಮ ತಾಲೂಕಾದಾಗ ಸುಲೂ ಸೊಸೈಟಿಗಳನ್ನೂ ಕೂಡ ಇದೆ ಫಾರ್ ಎಕ್ಸಾಂಪಲ್ ಆಪ್ಕೋಳ್ ಆಗಲಿ ಇದು ದೊಡ್ಡ ಸೊಸೈಟಿಗಳು ಅದಕ್ಕೆ ಅವರೆಲ್ಲ ನಮ್ಮ ನಾವೆಲ್ಲರೂ ವಿಚಾರ ಮಾಡಿ ನಮ್ಮ ಜೊತೆಗೆ ಇರ್ತಕ್ಕಂಥ ಎಲ್ಲ ಸೊಸೈಟಿಗಳು ನಾವು ಎಲ್ರ ಬಿಡಬಾರದು ಅವ್ರ ಕೈ ಬಿಡಬಾರ್ದು ಅಂತ ಹೇಳಿ ಈ ಚುನಾವಣೆಯಲ್ಲಿ ನಾವು ಭಾಗವಹಿಸಿ ನನಗ್ ಗೊತ್ತಿತ್ತು ರಿಸಲ್ಟ್ ಏನಾಗೋದಿತ್ತು ಅದು ಗೊತ್ತಿತ್ತು ಆದ್ರೂ ಕೂಡ ನಮ್ಮ ಒಂದು ಎನ್ ಸಿ ಪಿ ಆಗಲಿ ನಮ್ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ದು ಒಂದು ಇದೈತಿ ಅದನ್ನೆಲ್ರ ನಾವು ಇದನ್ನು ಮುಂದ್ ತಗೊಂಡು ಹೋಗಬೇಕು ಹೋಗ್ಬೇಕಂತ ಹೇಳಿ ವಿಚಾರ ಮಾಡಿ ಈ ಚುನಾವಣೆಯನ್ನು ಮಾಡಿದವಿ ಅದ್ರಾಗ ಸಾಕಷ್ಟು ಸೊಸೈಟಿಗಳು ನಮಗೂ ಅಂದ್ರ ಮತವನ್ನು ನೀಡಿ ನಮಗ್ ಸರ್ಕಾರ ಮಾಡಿದಾರು ಅವ್ರದ್ದು ಕೂಡ ನಿಮ್ಮ ಮಾಧ್ಯಮದಿಂದ ಯಾಕಂದ್ರೆ ನಮ್ಮ ಮಾಧ್ಯಮದ ಮುಂದೆ ಇಲ್ಲಿ ನಮ್ಮ ಇಲೆಕ್ಷನ್ ಆಗೋ ತನಕ ಯಾರ ಮುಂದೆ ಬರ್ಲಿಲ್ಲ ಬಹಳಷ್ಟು ಜನ ಕೇಳಿದ್ರು ಆದ್ರೂ ಕೂಡ ನಾ ಬರೋದ ಅಂದ್ರೆ ಅದನ್ನ ಒಂದ್ ಸ್ವಲ್ಪ ಇದನ್ನ ಮಾಡಿದೆ ಇವತ್ತು ನೀವು ಯಾವ ನಿಮಿತ್ತವಾಗಿ ಇಲ್ಲಿ ಎಲ್ಲರೂ ನಾವು ಹೂಡಿದ್ವಿ ನಿಮ್ಮ ನಿಮಿತ್ತ ನಿಮ್ಮ ಮುಖಾಂತರ ನನಗೆ ಯಾರು ಅಂದ್ರೆ ನನಗೆ ಸಾಥ್ ಕೊಟ್ರು ಆ ಎಲ್ಲ ಸೊಸೈಟಿಗಳು ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ ಅದ್ರ ಜೊತೆಗೆ ನಮ್ಮ ತಾಲೂಕಾದಾಗಿನು ಬಹಳಷ್ಟು ಲೀಡರ್ಸ್ಗಳು ಕೂಡ ಈ ಸಲ ನಮ್ಮ ಜೊತೆ ಇದ್ರು ಅತ್ರ ವೀರ್ ಕುಮಾರ್ ಪಾಟೀಲ್ ಸಾಹೇಬ್ರ ಇದ್ರು ಸನ್ಮಾನ್ಯ ಕಾಕಾ ಸಾಹೇಬ್ ಪಾಟೀಲ್ ಅವ್ರ ಮಗ ಸುಜಯ್ ಪಾಟೀಲ್ ಇದ್ರು ಮಾಜಿ ಶಾಸಕರಾದ ಸುಭಾಷ್ ಜೋಶಿ ಸಾಹೇಬ್ರ ಇದ್ರು ಎಲ್ಲಾರು ನಮ್ಮ ಟೌನ್ ಪ್ಲಾನಿಂಗ್ ಅಧ್ಯಕ್ಷರಾದ ನಿಕೋನ್ನ ಪಾಟೀಲ್ ಇದ್ರು ಪಂಕಜನ ಪಾಗ್ಲಿದ್ರು ಸಾಕಷ್ಟು ಮುಖಂಡರು ನನ್ನ ಜೊತೆಗಿದ್ರು ಅವ್ರದ್ದು ಕೂಡ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ ಇಲ್ಲಿಂದ ಮುಂದ ನಮ್ಮ ತಾಲೂಕಾದ ಏನ್ ರಾಜಕೀಯ ಇರೋದು ಅದನ್ನ ಸ್ವಲ್ಪ ದಿವಸದಲ್ಲಿ ನಾವೆಲ್ಲ ಕಾರ್ಯಕರ್ತರುಗಳ ಜೊತೆ ಮಾತಾಡಿ ಒಂದು ನಿರ್ಣಯಕ್ಕೆ ನಾವು ಬರ್ತೇವಿ ಜಿಲ್ಲಾದಾಗಿ ಏನೇನ್ ನಡೆದಿತಿವಿ ನೀವೆಲ್ಲಾರು ನೋಡಿದ್ರಿ ಅದ್ರ ಬಗ್ಗೆ ನಾ ಏನ್ ಜಾಸ್ತಿ ಮಾತಾಡೋದಿಲ್ಲ ಅಷ್ಟು ದೊಡ್ಡ ನಾಯಕ ನಾ ಇಲ್ಲ ನಾ ಮೊದ್ಲೇ ನಮ್ ನಾ ಮೊದ್ಲೆ ಹೇಳಿದೇನ್ ಸರ ಈಗ ಎಲ್ಲಾ ಚುನಾವಣೆಗಳು ಬೇರೆ ಬೇರೆ ಇರ್ತವು ಈಗ ಸಾರ್ವಜನಿಕ ಚುನಾವಣೆ ಒಳಗ ನಾವು ಅವ್ರ ಜೊತೆಗೆ ಇದ್ದು ಈ ಸಹಕಾರ ಕ್ಷೇತ್ರದ ಚುನಾವಣೆ ಒಳಗ ಜಿಲ್ಲಾ ಒಳಗ ಎಲ್ಲಾ ಬದ್ಲಾವಣೆ ನೀವು ಎಲ್ಲರೂ ನೋಡಿದಿರಿ ಅದಕ್ಕೆ ನಾ ಜಾಸ್ತಿ ಮಾತಾಡೋದಿಲ್ಲ ಜಾರಕಿಹೊಳಿ ಸಹೋದರ ಏನ್ ಮಾಡಿದ್ರು ಅವ್ರ ಅದಕ್ಕೆ ಅಂದ್ರೆ ಅವ್ರಿಗೆ ಏನ್ ಅನಿವಾರ್ಯ ಇತ್ತು ಅವ್ರ ಅವ್ರ ಇದ್ರ ಒಳಗ ಇಳಿದಾರ ಏನ್ ಮಾಡೋದಿತ್ತು ಅದ್ರ ಬಗ್ಗೆ ನಾವ್ ವಿಚಾರ ಮಾಡಿ ನೋಡುದಿಲ್ಲ ನಮಗೇನ್ ಏನ್ ಮಾಡೋದಿ ತಟ್ಟು ವಿಚಾರ ನಾವು ಮಾಡೋದಿ ಅದ್ರ ಬಗ್ಗೆ ನಾ ಮಾತಾಡೋದಿಲ್ಲ ಅವ್ರ ಅವ್ರಿಗೆ ಗೊತ್ತು ನಾ ಏನ್ ಜಾಸ್ತಿ ಮಾತಾಡೋದಿಲ್ಲ ಯಾಕಂದ್ರ ಅಷ್ಟು ದೊಡ್ಡವ್ ನಾ ಅಲ್ಲ ಅವ್ರ ಅವ್ರ ಅಷ್ಟು ಮಾತಾಡೋಷ್ಟು ದೊಡ್ಡವ್ರ ನಾ ಅಲ್ಲ ನಾವ್ ಸಣ್ಣ ಕಾರ್ಯಕರ್ತ ಅವ್ರ ಇತರಲ್ಲೇ ಬೆಳೆದಿರ್ತ ಬೆಳತಿರ್ತಕ್ಕಂತ ಕಾರ್ಯಕರ್ತ ನಾನು ನಾ ಮುಂದೆ ಅನಿವಾರ್ಯದಿಂದ ಕಾಂಗ್ರೆಸ್ ದಾಗ ಏನ್ ಪರಿಸ್ಥಿತಿ ಆಯ್ತು ನಾ ಎನ್ ಸಿ ಪಿ ದಿಂದ ಹೋಗಿ ಚುನಾವಣೆ ಅಲ್ಲಿ ನಿಪಾಣಿ ಕ್ಷೇತ್ರದಾಗ ಮಾಡಿದೆ ಮುಂದ ಎಂ ಪಿ ಎಲೆಕ್ಷನ್ ಒಳಗ ಪ್ರಿಯಾಂಕಾ ಜಾರಕಿಹೊಳಿ ಎಲೆಕ್ಷನ್ ದಾಗ ನಮ್ಮದಾಗ್ಲಿ ಎನ್ ಸಿ ಪಿ ಕಾಂಗ್ರೆಸ್ ನಮ್ದು ಇದ್ ಇದ್ದ ಕಾರಣ ಅದನ್ನ ಮಾಡುವ ಅನಿವಾರ್ಯ ಇತ್ತು ಶರದ್ ಪವಾರ್ ಸಾಹೇಬ್ರ ಆದೇಶದಿಂದ ನಾವು ಕೂಡ ಎಲ್ಲಾರು ಮತ್ ಆ ಸಭೆಗೆ ಶರದ್ ಪವಾರ್ ಸಾಹೇಬ್ರ ಸುತ್ತಾ ಬಂದ್ರ ಅವ್ರ ಟೈಮ್ ಶೆಡ್ಯೂಲ್ ಬ್ಯುಸಿ ಇದ್ರೂ ಕೂಡ ನಮ್ಮ ಒತ್ತಾಯ ಮೇರೆಗೆ ಅವರು ನಿಪ್ಪಾಣಿಗೆ ಬಂದು ನಮ್ ಕ್ಯಾಂಡಿಡೇಟ್ ಇಲ್ಲ ಇಲ್ಲ ಅಂದ್ರೆ ಆಗಿತ್ತು ಆದರೂ ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಭೆಗೆ ಅವ್ರ ಪ್ರಚಾರಗೋಸ್ಕರ ಅವ್ರು ಇಲ್ಲಿ ಬಂದ್ರು ಅವ್ರ ಬ್ಯುಸಿ ಶೆಡ್ಯೂಲ್ದಾಗ ಬಂದು ಇಲ್ಲಿ ಪ್ರಚಾರ ಮಾಡಿ ಅದ್ರದ ಫಲಿತಾಂಶ ಅಂದ್ರೆ ಮೂವತ್ ಸಾವಿರ ಲೀಡ್ ಆಗ್ಯದ ಕಾರಣ ಅಂದ್ರೆ ಶರದ್ ಪವಾರ್ ಸಾಹೇಬ್ರು ಬಂದಾಗ ಮೂವತ್ ಸಾವಿರ ಲೀಡ್ ಆದ ಇನ್ನ ಅವ್ರ ದೊಡ್ಡವ್ರ ಇದಾರೆ ನಾವು ಮಾತಾಡೋದು ತಪ್ಪಾಗ್ತಿತ್ತು ಸರ್ ಅದು ಅವ್ರಿಗೆ ಗೊತ್ತು ನಮಗ್ ಗೊತ್ತಿಲ್ಲ ಸರ್ ನಾವ ಇನ್ನೂವರೆಗೆ ಸಿನ್ಸ್ ನೈನ್ಟೀನ್ ನೈನ್ಟಿ ಏಟ್ ಸನ್ಮಾನ್ಯ ಇವತ್ತಿನ ನಮ್ ಡಿಸ್ಟಿಕ್ ಮಿನಿಸ್ಟರ್ ಆದ ಸತೀಶನ್ನ ಜಾರಕಿಹೊಳಿ ಸಾಹೇಬ್ರ ಫಸ್ಟ್ ಇಲೆಕ್ಷನ್ ಅಲ್ಲಿಂದು ಇವತ್ತುವರೆಗೆ ಅಲ್ಲಿಂದು ಇವತ್ತು ವರೆಗೆ ನಾವು ಅವ್ರ ಫ್ಯಾಮಿಲಿ ಜೊತೆ ಇದ್ದೀವಿ ಯಾವ ಇಲೆಕ್ಷನ್ ದಾಗ ಅವ್ರ ಬಿಟ್ಟಿಲ್ಲ ನಾವು ಇನ್ನ ಅವ್ರಿಗೆ ಗೊತ್ತಾದ ಅವ್ರ ಯಾಕೆ ಹಂಗಂದ್ರು ನಂಗೆ ಗೊತ್ತಿಲ್ಲ ಲಕ್ ಸನ್ಮಾನ್ಯ ಶ್ರೀ ಲಕ್ಕನನ್ನ ಜಾರಕಿಹೊಳಿ ಅವರ ಎಂ ಎಲ್ ಸಿ ಎಲೆಕ್ಷನ್ ದಾಗ ಕೂಡ ನಿಮಗೂ ಗುರ್ತೈತಿ ಇಲ್ಲಿ ನಾವ ಪ್ರಚಾರ ಮಾಡಿ ಇಲ್ಲಿ ನಾವ ಅವಾಗೂ ಕೂಡ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರ ಎಂ ಪಿ ಎಲೆಕ್ಷನ್ ದಾಗ ಕೂಡ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ ನಾವು ಯಾವತ್ತು ಯಾರಿಗೂ ಮೋಸ ಮಾಡಿರ್ತಕ್ಕಂಥ ಯಾವ್ದು ಕೆಲಸ ನಾವು ಮಾಡಿಲ್ಲ ಸಾರ್ವಜನಿಕ ಯಾವ್ದು ಇಲೆಕ್ಷನ್ ಬಂದ್ರ ಅವ್ರ ಜೊತೆಗೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ ಅವ್ರ ತಂದ ಯಾರು ನಿತ್ರನು ಕೂಡ ನಾವು ಯಾವಾಗೂ ಅವ್ರನ್ನ ಬಿಟ್ಟು ಯಾವ್ದು ಕೆಲಸ ಮಾಡಿಲ್ಲ ನಾ ಮೋಸ ಆಗಿತಿ ನಾ ಅನ್ನೋದೇ ಇಲ್ಲ ಹ್ಮ್ ಹೆಂಗ ನೀನ್ ಮುಂದ್ ಹೆಂಗ್ ಸಂಬಂಧ ಅಂದ್ರೆ ಸಿಚುವೇಶನ್ ಹೆಂಗ್ ಬರ್ತಿತ್ ಹೆಂಗ ನೋಡ್ರಿ ರಾಜಕಾರಣಿ ಅದ ನಿಮಗೂ ಗುರ್ತಿತ್ತು ಅದ್ ನಿತ್ಯ ನಿತ್ಯನ್ ನೀರ್ ಅಲ್ಲದ ಹರಿಯತಕ್ಕಂತ ನೀರ್ ಅದು ಅದ್ ಹರಿದಾಡ್ಕೊತ ನೀರ್ ಹೋಗ್ತಿರ್ತಿ ನಾವು ತಕ ಹೋಗ್ಬೇಕಾಗ್ತಿ ಒಂದ ಕಡೆ ನಿತ್ತು ನಡೆದಿಲ್ಲ ಮುಂದ್ ಏನ್ ಸಂದರ್ಭ ಬರ್ತಿ ಗೊತ್ತಾಗೋದು ಹೆಂಗ್ ಸಂದರ್ಭ ಬರ್ತಿತ್ತಿ ಅದು ಗೊತ್ತಾಗೋದು ಈಗ ಪದೇ ಪದೇ ಎಲ್ಲಾ ಲೀಡರ್ಸ್ಗಳು ಹೇಳ್ತಾ ಇದ್ರು ರಾಜಕಾರಣದಾಗ ಪರ್ಮನೆಂಟ್ ಶತ್ರು ಯಾರಿಲ್ಲ ಪರ್ಮನೆಂಟ್ ಮಿತ್ರು ಯಾರಿಲ್ಲ ಅದಕ್ಕಾಗಿ ಮುಂದೆ ಹೆಂಗ್ ದಿವ್ಸ ಬರ್ತು ಹಂಗ್ತಿತ್ತು ನಾವು ಯಾರಿಗೆ ನೋಡ್ರಿ ಅವ್ರ ಮೇಲೆ ಟೀಕೆ ಮಾಡುವಷ್ಟು ನಾವ್ರ ದೊಡ್ಡವ್ರಲ್ಲ ಸನ್ಮಾನ್ಯ ರಮೇಶ್ ಅಣ್ಣ ಜಾರಕಿಹೊಳಿ ಅವ್ರ ಒಂದು ರಾಜ್ಯದ ಮುಖಂಡರಿದ್ದಾರೆ ಅವ್ರ ಬಗ್ಗೆ ನಾವು ಮಾತಾಡೋದು ಅವ್ರಿಗೆ ಗೊತ್ತದ ಅವ್ರು ಯಾಕೆ ಅಂದ ಹಂಗ ಅಂದ್ರ ಅದ ಅವ್ರಿಗೆ ಅವರೇ ಉತ್ತರ ಕೊಡ್ಬೋದ್ನ ನಾ ಕೊಡೋ ಉತ್ತರ ಕೊಡೋ ಅಷ್ಟು ದೊಡ್ಡವ್ ನಾ ಅಲ್ಲ ಇನ್ನ ಅದನ್ನ ನೀವು ಅವ್ರಿಗೆ ಕೇಳ್ರಿ ಸರ್ ನಾ ಏನ್ ಹೇಳುವ ನಾ ಅವ್ರ ಛತ್ರ ಛಾಯದಾಗ ಬೆಳತಕ್ ಬೆಳದ್ ಬೆಳದಿರ್ತಕ್ಕಂಥ ಸಣ್ಣ ಕಾರ್ಯಕರ್ತ ಇನ್ ಅವ್ರಿಗೆ ನಾ ಅವ್ರು ಯಾಕೆ ಸೀರಿಯಸ್ ತಗೊಂಡ್ರು ಆಕ್ಚುಲಿ ನಾ ಒಂದ್ ವಿಶ್ವಾಸ ಇಟ್ಕೊಂತಿದ್ದೆ ನನ್ಗಂದ್ರ ಅವ್ರ ಒಂದು ಕಾಯಮದ ಆಶೀರ್ವಾದ ಐತೆ ಅಂತ ಹೇಳಿ ನಾ ಕೆಲಸ ಮಾಡ್ತಾ ಇದ್ದೇನೆ ಇವತ್ತು ಕೂಡ ಅದ ತಿಳ್ಕೊಂಡ್ ಕೆಲಸ ಮಾಡ್ತಾ ಇದ್ದೇನೆ ಆದ್ರೆ ಏನ್ ಅವ್ರ ಮೂರು ಮಂದಿ ಕೂಡಿ ನನ್ನ ಮೇಲೆ ಬಂದು ನನ್ನ ನನ್ನ ಇದ್ರ ಬಗ್ಗೆ ಏನ್ ಏನ್ ಮಾತಾಡಿದ್ರು ಏನಂದ್ ಅವ್ರಿಗೆ ಗೊತ್ತು ನನ್ನ ನಾ ಏನ್ ದ್ರೋ ಮಾತಾಡೋದು ಇಚ್ಛೆ ಪಡೋದಿಲ್ಲ ಯಾಕಂದ್ರ ಅವ್ರ ಒಳಗ ನಾವು ಅಂದ್ರೆ ನಾ ನಮ್ ಫಾದರ್ ಆಗ್ಲಿ ದಿವಂಗತ್ ರಾವ್ಸಾದ ಪೈಟ್ಲ ಆಗಲಿ ಫಸ್ಟ್ ಇಲೆಕ್ಷನ್ ನಾ ಈಗ ಹೇಳಿದಲ್ಲ ಅವ್ರ ಮತ್ತ ಜೊತೆನೇ ಇದ್ರು ನಾವು ಯಾವಾಗ ಬಿಟ್ಟಿಲ್ಲ ಇವತ್ತು ಈ ಪ್ರಸಂಗ ಬತ್ತು ಇದು ನನಗೂ ಬಹಳ ದುಃಖ ಈ ಈ ಪ್ರಸಂಗ ಯಾಕೆ ಬತ್ತು ಇನ್ನೋದು ಅವ್ರಿಗೆ ಉತ್ತರ ಅವ್ರ ನಾ ಅವ್ರಿಗೆ ಹೋಗಿ ಹೇಳಿ ಬಂದಿದ್ದೆ ನನ್ನ ಪ್ರತಿಷ್ಠಾನ ನಂದ್ ಇಲ್ಲಿ ತಾಲೂಕಾದಾಗ ಮುಂದಿನ ರಾಜಕೀಯ ಮಾಡ್ಬೇಕಾದ್ರೆ ಈ ಚುನಾವಣೆ ಮಾಡೋದು ಬಹಳ ಮುಖ್ಯ ಐತಿ ನಾ ಮಾಡ್ಬೇಕಾಗತ್ತೆ ಅಥ್ಹೇ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೂ ಬಾಲಚಂದ್ರ ಅಣ್ಣ ಜಾರಕಿಹೊಳಿ ಅವ್ರಿಗೂ ಇಬ್ಬರಿಗೂ ಹೇಳಿ ಬಂದಿದ್ದೆ ನಾವು ನನಗ ಇನ್ನ ಅದ್ರ ಬಗ್ಗೆ ಸರ್ ಬಿಟ್ಟು ಬಿಟ್ಟರೆ ಅದನ್ನ ಮಾತಾಡೋದು ಬೇಡ ಎಷ್ಟು ಮಾತ ಎಷ್ಟು ಮಾತಾಡಿದ್ರ ಅಷ್ಟೇ ಐತಿ ಇನ್ನ ಅದ ಅವ್ರಿಗೆ ಗೊತ್ತಾ ಏನಾಗಿತಿ ಅದ ನನಗ ಗೊತ್ತಾ ಒಳಗಿನ ಮಾತು ಏನಾಗಿತಿ ಅದನ್ನ ಬಹಿರಂಗವಾಗಿ ಹೇಳಕ್ ಆಗುದಿಲ್ಲ ನಾ ಹೇಳುದಿಲ್ಲ ಹೌದು ಲೇಟ್ ಆದ್ರ ಸರ್ ನಾ ಕಳವೆ ಆರು ತಿಂಗಳದಿಂದ ಅದ್ರ ಜೊತೆ ಅವ್ರಿಗೂ ನಮ್ಮ ನಾನ್ ಅಂತ ಹೇಳ್ಬೋದು ಬಂದಿದೆ ಗ್ರೀನ್ ಸಿಗ್ನಲ್ ಬರೋ ತನಕ ನಾನು ನಿತ್ತೆ ಅವ್ರ ಕಡೆ ಗ್ರೀನ್ ಸಿಗ್ನಲ್ ಬರ್ಲಿಲ್ಲ ಅಂದ ಕೂಡ್ಲೆ ನಮ್ಮ ಕಾರ್ಯಕರ್ತರೂ ಇನ್ ಇಲೆಕ್ಷನ್ ಬಿಟ್ರ ನಮ್ ಕೈಯಾಗಿಂದ ಎಲ್ಲಾನು ಹೋಗ್ತಿತ್ ಅಂತೇಳಿ ನಾವು ಇಲೆಕ್ಷನ್ ಅಂತ ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದಾಗ ನಮ್ ತಾಲೂಕ ನಾಯಕರಾದ ವೀರ್ ಕುಮಾರ್ ಪಾಟೀಲ್ ಸುಭಾಷ್ ಸರ್ ಈಗ ಹೇಳಿದಲ್ಲ ಸುಜಯ್ ಪಾಟೀಲ್ ನಿಖು ಪಾಟೀಲ್ ಪಂಕಜ್ ಪಾಟೀಲ್ ಇವರೆಲ್ಲರೂ ಕೂಡ ನಾವು ಒಂದ್ ನಿರ್ಣಯ ಮಾಡಿದಾಗ ನೀವು ಮಾಡಬೇಕಂತೇಳಿ ಯಾವಾಗ ಪರಿಸ್ಥಿತಿ ಎಲ್ಲರಿಗೂ ಕೂಡಿ ಇದಾಯ್ತು ಅವಾಗ ನಾನ್ ನಿಂತಿದೆ ಇನ್ ಇನ್ನ ನಾ ಎಲ್ಲ ಈಗ ಕಾರ್ಯಕರ್ತರ ಗೊಂದಲ ಅಂದ್ರ ಈಗಾಗಲೇ ನಾವು ಅಂದ್ರೆ ಯಾರ ಜೊತೆಗೆ ಇನ್ನ ಸಮಾಲೋಚನೆ ಮಾಡಿಲ್ಲ ಎಲ್ಲರ ಜೊತೆ ಮಾಡಿ ನಮ್ ಕಾರ್ಯಕರ್ತರ ಮೀಟಿಂಗ್ ಮಾಡಿ ಈಗ ಯಾಕಂದ್ರೆ ಈಗ ಸ್ಥಾನಿಕ ಚುನಾವಣೆಗಳು ಬರ್ತವ್ರಿ ಈಗ ಲೋಕಲ್ ಬಾಡೀಸ್ ಇಲೆಕ್ಷನ್ ಪಂಚಾಯತಿ ಆಗಲಿ ಜಡ್ ಪಿ ಟಿ ಪಿ ಬರ್ಬೋದು ಅವಾಗಾದ್ರೆ ನಿರ್ಣಯ ಮಾಡ್ಬೇಕಂತ ಹೇಳಿ ನಾವ್ ನಿಜತ್ ಈಗ ಎಲ್ಲದಕ್ಕೂ ಒಂದ್ ಕರೆಕ್ಟ್ ಟೈಮ್ ಬರ್ಬೇಕಾಗ್ತಿತ್ತು ಆದ್ರ ಮುಂಚೆ ನಾವು ನಿರ್ಣಯ ಮಾಡಿದ್ರೆ ಉಪಯೋಗ ಇಲ್ಲ ಈಗ ಏನ್ ಲೋಕಲ್ ಬಾಡೀಸ್ ಎಲೆಕ್ಷನ್ ಬರ್ತಲ್ಲ ಅವಾಗೆಲ್ಲ ಕಾರ್ಯಕರ್ತರ ವಿಶ್ವಾಸದಾಗ ತಗೊಂಡ ಎಲ್ಲಾರು ಏನ್ ಅಂತಾರು ಆತಕ್ಕ ಮಾಡೋಂತ ವ್ಯವಸ್ಥೆ ಮಾಡ್ತೇವೆ ಮುಂದಿನ ದಿವಸ